ಇಲ್ಲಿವರೆಗೂ ರೈಲ್ ಬರಲಿಲ್ಲ. ಸೋಮಣ್ಣ ಅವರು ಸಚಿವರಾದ್ಮೇಲೆ ಆ ಡಿ ಸಿ ಮೇಡಮ್ಗೆ, ಅಯ್ಯಪ್ಪ ಎ ಸಿ ಅವರು ನಾನು ಮರ್ತ್ಬಿಟ್ಟೆ, ಇಲ್ಲಿ ನಮ್ಮ ಜಮ್ ಜಮ್ ಅವರು ಮೇಡಮ್ ಅವರು ಬಂದಿದ್ದಾರೆ, ನಮ್ಮ ಎ ಸಿ ಮೇಡಮ್ ಅವರು, ತಹಸೀಲ್ದಾರ್ ಇರ್ಬೋದು, ಎ ಸಿ ಇರ್ಬೋದು, ಎಸ್ ಎಲ್ ಒಗಳು ಇರ್ಬೋದು, ಡಿ ಸಿ ಇರ್ಬೋದು. ಸೋಮಣ್ಣ ಅವ್ರು ಎಷ್ಟು ಮೀಟಿಂಗ್ ಮಾಡಿದ್ರು ಅಂತ ಹೇಳಿದ್ರೆ, ತುಮಕೂರು ದಾವಣಗೆರೆ ನಮಗೆ ತುಂಬಾ ಕ್ರಿಟಿಕಲ್ ಪಾಯಿಂಟ್. ನಾವು ದಾವಣಗೆರೆಗೆ ಈ ರೈಲ್ ಏನಾದ್ರು ಆಗ್ಬಿಟ್ರೆ ಒನ್ ಅಂಡ್ ಹಾಫ್ ಅವರ್ ಹೊಟ್ಟೋಗ್ತೀವಿ. ರಾಯದುರ್ಗ ಮತ್ತೆ ಮಧುಗಿರಿ, ಕೊರಟಗೆರೆ, ಪಾವಗಡ ಮತ್ತೆ ಈ ರಾಯದುರ್ಗದ ರೈಲ್ ಏನಾದ್ರು ಆಗ್ಬಿಟ್ರೆ ನಾವು ಮಧುಗಿರಿ, ಕೊರಟಗೆರೆ ಇವ್ರಿಗೆಲ್ಲ ಹತ್ತು ರೂಪಾಯಿ, ಹತ್ತು ರೂಪಾಯಿ ನಾವು ಮಧುಗಿರಿಗೆ ಹೊಟ್ಟೋಗ್ತೀವಿ, ಪಾವಗಡಕ್ಕೆ ಹತ್ತು ರೂಪಾಯಿ ಹೊಟ್ಟೋಗ್ತೀವಿ ತುಮಕೂರಿಂದ. ಟೈಮು ಮ್ಯಾಕ್ಸಿಮಮ್ ಟೈಮು, ಪೆಟ್ರೋಲು ಎಷ್ಟು ಉಳಿಯುತ್ತೆ, ಈ ತರ ಯೋಚನೆ ಮಾಡಿ ಇವತ್ತು ಎರಡ್ ಸಾವಿರದ ಇಪ್ಪತ್ತೇಳು ಡಿಸೆಂಬರ್ಗೆ ಚಿತ್ರದುರ್ಗ ಮತ್ತೆ ದಾವಣಗೆರೆ ನೂರಕ್ಕೆ ನೂರು ಉದ್ಘಾಟನೆ ಆಗುತ್ತೆ. ಅದೇ ರೀತಿ ಮಧುಗಿರಿ, ಪಾವಗಡ, ಕೊರಟಗೆರೆ ಈ ಭಾಗದಲ್ಲಿ ನಮಗೆ ಸೋಮಣ್ಣ ಅವ್ರು ಹೇಳಿದ ಏನಪ್ಪಾ ಅಂತ ಹೇಳಿದ್ರೆ, ಪಾವಗಡಕ್ಕೆ ಮಾರ್ಚ್, ಈ ತಿಂಗಳು ಮಾರ್ಚ್ಗೆ ಪಾವಗಡಕ್ಕೆ ರೀಚ್ ಆಗ್ಬಿಡ್ತೀವಿ. ಜೂನ್ ಮಡಕಶಿರ, ಮಧುಗಿರಿ ಮತ್ತೆ ತುಮಕೂರು ಅಂದ್ರೆ ಮ್ಯಾಕ್ಸಿಮಮ್ ಅಂದ್ರೆ ಅದು ಇಪ್ಪತ್ತೇಳು ಡಿಸೆಂಬರ್, ಡಿಸೆಂಬರ್ ಇಪ್ಪತ್ತೇಳಕ್ಕೆ ನೂರಕ್ಕೆ ನೂರು ಇದೊಂದು ಉದ್ಘಾಟನೆ ಆಗುತ್ತೆ. ಇವತ್ತು ಅವರ ಕಾರ್ಯವೈಖರಿ ನೋಡಿದ್ರೆ ಅವ್ರು ಯಾವಾಗ ಮಲಗ್ತಾರೆ, ಯಾವಾಗ ಅವ್ರು ಹುಷಾರಿಲ್ಲ, ಫುಡ್ ಪಾಯ್ಸನ್ ಆಗಿತ್ತಂತೆ ಎರಡು ದಿನದ ಹಿಂದೆ. ಆದ್ರೆ ಆ ಫುಡ್ ಪಾಯ್ಸನ್ ಆಗಿರುವಂತ ಶರೀರಕ್ಕೆ ಕಾಣಿಸ್ತಿಲ್ಲ, ಮನಸ್ಸಿದೆಯಲ್ಲ, ಮನಸ್ಸು ಯಾವಾಗ್ಲೂ ಇಪ್ಪತ್ನಾಲ್ಕು ಗಂಟೆನೇ ಆಕ್ಟಿವ್ ಆಗಿರುವಂತ ಕೆಲಸ. ಟೈಮಿಂಗ್ಸ್ ನ ಸೋಮಣ್ಣ ಅವ್ರ ಹತ್ರ ಕಲಿಬೇಕು. ಆರು ಗಂಟೆ ಅಂದ್ರೆ ಬೆಳಗ್ಗೆ ಆರು ಗಂಟೆ ಅಂತ ಹೇಳಿದ್ರೆ ಆರು ಗಂಟೆಗೆ ರೆಡಿಯಾಗಿ ಐದು ನಿಮಿಷ ಮುಂಚೆ ರೆಡಿಯಾಗಿ ಕೂತಿರ್ತಾರೆ. ನಾನು ಒಂದ್ಸಲಿ ತಂಜಾವೂರ್ಗೆ ಹೋಗಿದ್ದೆ ಸೋಮಣ್ಣ ಅವ್ರ ಜೊತೆ ರೀಸೆಂಟ್ ಆಗಿ. ನಾನು ಜನರಲ್ ಆಗಿ ಸ್ವಲ್ಪ ಸ್ವಲ್ಪ ಲೇಟ್ ಟೈಮಿಂಗ್ಸ್ ಮೇಂಟೈನ್ ಮಾಡಲ್ಲ. ಸೋಮಣ್ಣ ಅವರು ಆರು ಗಂಟೆ ಅಂತ ಹೇಳಿದ್ರೆ ನಾನು ಏಳು ಗಂಟೆಗೆ ರೆಡಿ ಆಗಿದ್ದೆ. ನಾನು ಇನ್ನು ಯಾವಾಗ ತಾನೇ ಎದ್ದೆ, ಸೋಮಣ್ಣ ಅಲ್ಲಿ ರೆಡಿ ಆಗಿ ಕೂತಿದ್ದೀನಿ ಕಾರಲ್ಲಿ ಅಂದ್ರು. ನಾನು ಸ್ನಾನನೂ ಮಾಡ್ಲೆ, ಎದ್ದು ಬಿದ್ದು ಓಡ್ ಬಂದು ಕಾರಲ್ಲಿ ಕೂತ್ಕೊಂಡೆ. ಟೈಮಿಂಗ್ಸ್ ಅವ್ರ ಹತ್ರ ಕಲಿಬೇಕು, ಅದರಿಂದ ಯಶಸ್ಸು ಅವ್ರಿಗೆ ದಕ್ಕಿದೆ. ಇವತ್ತು ಇದೊಂದೇ ಅಲ್ಲ, ತುಮಕೂರಿಗೆ ಇದರಿಂದ ನೂರು ಕೋಟಿ ರೂಪಾಯಿ ನಮ್ಮ ಮಲ್ಲಸಂದ್ರ ಹೆಗ್ಗೆರೆ ರಸ್ತೆ ನೂರು ಕೋಟಿ ರೂಪಾಯಿ ಹಣ ಕೊಡಿಸಿದ್ದಾರೆ. ಆಮೇಲೆ ಗುಬ್ಬಿಗೆ ಇಪ್ಪತ್ತು ಕೋಟಿ ಕೊಡಿಸಿದ್ದಾರೆ. ಆ ರಿಂಗ್ ರೋಡ್ ಇಂದ ಕನೆಕ್ಟಿವಿಟಿ, ನಮ್ಮ ಹೈವೇ ಇಂದ ಕನೆಕ್ಟಿವಿಟಿ. ಅದೊಂದೇ ಅಲ್ಲ, ಇವತ್ತು ರಾಷ್ಟ್ರೀಯ ಹೆದ್ದಾರಿ ತುಮಕೂರು ಟು ಬ್ಯಾಂಗ್ಳೂರು ತುಂಬಾ ಹಾಳಾಗಿತ್ತು. ಆ ತುಂಬಾ ಹಾಳಾಗಿರೋ ರಸ್ತೆನ ಒಂದು ಸಲ ಆಕ್ಸಿಡೆಂಟ್ ನೋಡ್ಬಿಟ್ಟು ಪಾಪ ಒಬ್ಬ ಇಂಡಸ್ಟ್ರಿಯಲಿಸ್ಟ್ ತನ್ನ ಮಕ್ಕಳನ್ನ ತಾನು ಗಂಡ ಹೆಂಡತಿ ಮಕ್ಕಳು ಎಲ್ಲ ಒಂದು ಟ್ರಕ್ಕರ್ ಬಿದ್ದು ಎಲ್ಲ ಅಲ್ಲೇ ಸತ್ತೋಗ್ಬಿಟ್ರು. ಅವತ್ತು ಸೋಮಣ್ಣ ಅವ್ರ ಕಣ್ಣಿಂದ ನೋಡ್ಬಿಟ್ಟು ಸ್ಟ್ರೈಟ್ ಗಡ್ಕಾರಿ ಹತ್ರ ಪ್ರೈಮ್ ಮಿನಿಸ್ಟರ್ ಹತ್ರ ಹೋಗಿ ಈ ರಸ್ತೆಗೆ ಸ್ಪೀಡ್ ಅನ್ನ ಕೊಟ್ರು. ಎರಡ್ ಸಾವಿರದ ಇಪ್ಪತ್ತೇಳರ ಒಳಗಡೆ ತುಮಕೂರು ಮತ್ತೆ ಬೆಂಗಳೂರು ಹೈವೇನ ಸಂಪೂರ್ಣ ಮಾಡಬೇಕು ಅಂತೇಳಿ ಸ್ವಲ್ಪ ನಮ್ಮ ಕಾರ್ಯಕರ್ತರು ಇಲ್ಲಿ ಕೊಟ್ಟಿದ್ದಾರೆ. Fly over, railway station platform ಟು ಫ್ಲೈಟ್ ಪ್ಲಾಟ್ಫಾರ್ಮ್ ನಡೆದಾಡುವ ಮೇಲ್ಸೇತುವೆ ಸಾರ್ವಜನಿಕರ ಹಿತಾಸಕ್ತಿಗಾಗಿ ಮುಂದುವರಿಸುವ ಬಗ್ಗೆ ಅಲ್ಲಿ ಒಂದು ಹಿರೇಹಳ್ಳಿ ಸ್ಟೇ ಸ್ಟೇಷನ್ ಹತ್ರ ಒಂದು ಫ್ಲೈಓವರ್ ಆಗಬೇಕು ಅಂತ ಹೇಳಿ ಈ ರಸ್ತೆಯಲ್ಲೂ ಕೂಡ ನಾವು ಸಮ್ಮ ಸಾಕಷ್ಟು ಸಜೆಷನ್ ಕೊಟ್ಟಿದ್ದೇವೆ ನ್ಯಾಷನಲ್ ಹೈವೇ ಅವರಿಗೆ. ಮಂಚಕಲ್ ಕುಪ್ಪೆ ಹತ್ರ ಒಂದು, ಇಲ್ಲಿ ನಾವು ಕ್ರಾಸ್ ಇಂಡಸ್ಟ್ರಿಯಲ್ ಏರಿಯಾ ಅಥವಾ ಕ್ರಾಸ್ ಆಗುತ್ತೋ ಒಂದು, ಇವೆಲ್ಲವನ್ನ ಸೋಮಣ್ಣವ್ರು ಮಾಡ್ಕೊಡ್ತಾರೆ. ನನಗೆ ನಂಬಿಕೆ ಇದೆ ಸೋಮಣ್ಣವ್ರ ಮೇಲೆ. ಇವತ್ತು ಒಂದೂವರೆ ವರ್ಷದಲ್ಲಿ ಐವತ್ತು ವರ್ಷದಲ್ಲಿ ಆಗದಲ್ಲಿರುವಂತ ಐವತ್ತು ವರ್ಷಗಳಿಂದ ಆಗದಿರುವಂತ ಕೆಲಸಗಳನ್ನ ಸೋಮಣ್ಣ ಮಾಡಿದ್ದಾರೆ. ನಾನು ರೈಲ್ವೆಲಿ ಎಷ್ಟು ಒತ್ತು ಕೊಟ್ಟಿದ್ದಾರೆ, ನೀರಾವರಿಗೂ ಒತ್ತು ಕೊಡಿ. ಯಾಕೆಂದ್ರೆ ನಾವೆಲ್ಲ ರೈತರು, ತುಮಕೂರು ಜಿಲ್ಲೆಯಲ್ಲಿ ಹೇಮಾವತಿ ಇದೆ, ತುಂಬಾ ದಿವಸಗಳಿಂದ ನಮ್ಮ ಅದು ಜೀವನಾಡಿ ನಮಗೆ, ಅದ್ರ ಬಗ್ಗೆ ಹೆಚ್ಚಿನ ಒತ್ತನ್ನ ಕೊಡ್ಬೇಕು. ಮತ್ತೆ ಎತ್ತಿನೊಳೆ, ಅದೇನೋ ಎತ್ತಿನೊಳೆ ತುಮಕೂರಿಗೆ ಸ್ಟಾಪ್ ಆಗ್ಬೋದು, ಮುಂದಕ್ಕೆ ಹೋಗಲ್ಲ, ನೀರೇ ಇಲ್ಲ. ಇಪ್ಪತ್ತೈದು ಕೋಟಿ ಖರ್ಚು, ಇಪ್ಪತ್ತೈದು ಸಾವಿರ ಕೋಟಿ ಖರ್ಚು ಮಾಡಿದ್ದಾರೆ. ನಾನು ಅದ್ರ ಬಗ್ಗೆ ಮಾತಾಡಲ್ಲ. ಹೇಮಾವತಿ ಬಗ್ಗೆ ಸ್ವಲ್ಪ ಆಸಕ್ತಿ ವಹಿಸಿ ಸ್ವಲ್ಪ ನೀರಾವರಿ ಯೋಜನೆಯನ್ನ ನಮಗ್ ಮಾಡ್ಕೊಡಿ ಅಂತ ಹೇಳಿ ಇವತ್ತು ಸೋಮಣ್ಣ ಅವ್ರಿಗೆ ನಾವ್ ಎಷ್ಟು ಹೊಗಳಿದ್ರು, ಇವತ್ತೆಲ್ಲ ಮಾತಾಡಿದ್ರು ಸಾಲಲ್ಲ, ಅಷ್ಟು ಅಭಿವೃದ್ಧಿ ಕೆಲಸಗಳನ್ನ ಸುಮಾರು ಒಂದೂವರೆ ವರ್ಷದಲ್ಲಿ ಸೋಮಣ್ಣ ಅವರು ಒಂದು ದಾಪುಗಾಲನ್ನ ಹಾಕಿದ್ದಾರೆ. ತಮ್ಮ ಹೆಜ್ಜೆ ಗುರುತನ್ನ ಬಿಡ್ತಾ ಇದ್ದಾರೆ, ಇನ್ನೂ ಆಳವಾಗಿ ಹೆಜ್ಜೆ ಗುರುತನ್ನ ಬಿಡ್ತಾರೆ. ಮುಂದಿನ ದಿನಗಳಲ್ಲಿ ಕರ್ನಾಟಕದ ಒಂದು ನಾಯಕತ್ವವನ್ನು ತುಂಬುವಂತ ಶಕ್ತಿ ಸೋಮಣ್ಣವ್ರಿಗೆ ಆ ಭಗವಂತ ಕೊಡ್ಲಿ. ಯಾಕೆಂದ್ರೆ ಭಾಗ್ಯ ಇರ್ಬೇಕು, ಯಾರ್ ಮನುಷ್ಯನ ಹಣೆ ಬರದಲ್ಲಿ ಭಾಗ್ಯ ಇಲ್ಲ ಅಂದ್ರೆ ಸಿಕ್ಕಲ್ಲ. ನನಗೆ ಅನ್ಸುತ್ತೆ ಕಾಲ ಕೂಡ್ ಬಂದಿದೆ, ಸೋಮಣ್ಣ ಅವ್ರಿಗೆ ಆ ಭಾಗ್ಯ ಬಂದಿದೆ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.